belagavi ಕಲಾಪದಲ್ಲಿ ಮೀಸಲಾತಿ ಕಿಚ್ಚು ಕಿಚ್ಚೆಬ್ಬಿಸಿದೆ. panchamasali ಮೀಸಲಾತಿ ಚರ್ಚೆಗೆ ಅವಕಾಶವನ್ನ ಕೊಟ್ಟಿಲ್ಲ ಸ್ಪೀಕರ್. ಈ ಹಿನ್ನೆಲೆಯಲ್ಲಿ ಸ್ಪೀಕರ್ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಬಿಜೆಪಿ ಚಿಂತನೆ ಮಾಡಿದೆ. ಸ್ಪೀಕರ್ ಕಚೇರಿಯಲ್ಲಿ ಬಿಜೆಪಿ ಶಾಸಕರ ಹೈಡ್ರಾಮಾ. ಸ್ಪೀಕರ್ ಕಚೇರಿಯಲ್ಲಿ ಖಾದರ್ ವಿರುದ್ಧ ಬಿಜೆಪಿ ನಾಯಕರು ಗರಂ ಆದ್ರು. ಸ್ಪೀಕರ್ ಖಾದರ್ ಏಕಪಕ್ಷೀಯ ವರ್ತನೆ ಅಂತ ಕಿಡಿಕಾರಿದ್ದಾರೆ ಬಿಜೆಪಿ ನಾಯಕರು. ನಿನ್ನೆ ಆದಂತಹ ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನ ಪಡೆಯಿತು. ಸ್ಪೀಕರ್ ಎದುರು ಮೇಜುಗಳನ್ನ ಕುಟ್ಟಿ ವಿಪಕ್ಷ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಪೀಕರ್ ಏಕಪಕ್ಷೀಯ ನಡೆ ವಿರುದ್ಧ ಬಿಜೆಪಿ ಸಿಟ್ಟನ್ನ ಹೊರಹಾಕಿದೆ. ಏರು ಧ್ವನಿಯಲ್ಲಿ ಸ್ಪೀಕರ್ ಚೇಂಬರ್ನಲ್ಲಿ ಕೂಗಾಡಿದ್ದಾರೆ ಬಿಜೆಪಿ ನಾಯಕರು. ಸ್ಪೀಕರ್ ಕಚೇರಿಯಲ್ಲಿ ಗದ್ದಲ ಗಲಾಟೆ ಆಗಿದೆ. ಸ್ಪೀಕರ್ ವರ್ತನೆಗೆ ಕೆರಳಿ ಕೆಂಡವಾದರು ಬಿಜೆಪಿ ನಾಯಕರು. ಮೀಸಲಾತಿ ಚರ್ಚೆಗೆ ಅವಕಾಶವನ್ನ ಕೊಟ್ಟಿಲ್ಲ ಅಂತ ಈ ಆಕ್ರೋಶ ವ್ಯಕ್ತವಾಗಿದೆ. ಮೀಸಲಾತಿಗಾಗಿ panchamasali ಸ್ವಾಮೀಜಿಗಳು ನಾಯಕರ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಹೋರಾಟಕ್ಕೆ ಮುಂದಾಗಿದ್ರು ನಿನ್ನೆ ಸುವರ್ಣಸೌಧದ ಮುಂಭಾಗದಲ್ಲಿ. ಈ ಹೋರಾಟ ಹಿಂಸಾತ್ಮಕ ರೂಪವನ್ನ ಪಡೀತು. ಲಾಠಿ ಚಾರ್ಜ್ ಆಯಿತು ದೊಡ್ಡ ಮಟ್ಟದಲ್ಲಿ, ಒಂದಿಷ್ಟು ಜನರಿಗೆ ಗಾಯಗಳಾಯಿತು. ಇದರ ವಿರುದ್ಧ ಈಗ ಬಿಜೆಪಿ ನಾಯಕರು ಧ್ವನಿ ಎತ್ತಿದ್ದಾರೆ ಕಲಾಪದಲ್ಲಿ. ಈ ಸಂಬಂಧಪಟ್ಟಂಗೆ ಚರ್ಚೆಗೆ ಅವಕಾಶ ಕೊಡಬೇಕು ಅನ್ನೋದು ಬಿಜೆಪಿ ನಾಯಕರ ಒತ್ತಾಯ ಆಗಿದೆ. ಸ್ಪೀಕರ್ ವಿರುದ್ಧ ಬಿಜೆಪಿ ಕೆಂಡಾಗಿದ್ಯಾಕೆ ಹಾಗಾದ್ರೆ? ಸಿಸಿ ಪಾಟೀಲ್ಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ, ವಿಜಯಾನಂದ ಕಾಶಪ್ಪನವರಿಗೆ ಅವಕಾಶವನ್ನ ಕೊಟ್ಟರು ಸ್ಪೀಕರ್ ಯುಟಿ ಖಾದರ್. ಈ ಹಿನ್ನೆಲೆಯಲ್ಲಿ ಆಕ್ರೋಶ ವ್ಯಕ್ತವಾಯಿತು. ಕಾಶಪ್ಪನವರ ಹೇಳಿಕೆಗೆ ಕೆರಳಿ ಕೆಂಡವಾದರು ಬಿಜೆಪಿ ನಾಯಕರು. ಆರ್ಎಸ್ಎಸ್ ಪ್ರೇರಿತ ಹೋರಾಟ ಚಡ್ಡಿ ಅಂತ ಕಾಶಪ್ಪನವರು ಟೀಕೆ ಮಾಡ್ತಾರೆ ಬಿಜೆಪಿ ನಾಯಕರಿಗೆ. ಈ ಹೋರಾಟಕ್ಕೆ ಕಾಶಪ್ಪನವರ ಈ ಮಾತಿಗೆ ಬಿಜೆಪಿ ಶಾಸಕರು ಧಿಕ್ಕಾರವನ್ನು ಹಾಕಿದ್ರು. ಗಲಾಟೆ ಹೆಚ್ಚಾಗ್ತಾ ಇದ್ದಂತೆ ಕಲಾಪವನ್ನ ಮುಂದೂಡಿದರು ಸ್ಪೀಕರ್. ಈ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದು ಸ್ಪೀಕರ್ ಚೇಂಬರ್ಗೆ ಬಿಜೆಪಿ ನಾಯಕರು ನುಗ್ಗಿದ್ದಾರೆ. ಅಲ್ಲೂ ಕೂಡ ಸ್ಪೀಕರ್ ಚೇಂಬರ್ನಲ್ಲೂ ಕೂಡ ಸ್ಪೀಕರ್ ಮುಂದೆ ಇದ್ದಂತಹ ಮೇಜನ್ನ ಕುಟ್ಟಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಸದನ ನಡೆಸೋಕೆ ಆಗಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಬಿಜೆಪಿ ನಾಯಕರು. ಯಾವ ಕಾರಣಕ್ಕಾಗಿ ಈ ಒಂದು ಗಲಾಟೆ ಆಯಿತು ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ವಿಜಯಾನಂದ ಕಾಶಪ್ಪನವರಿಗೆ ಅವಕಾಶವನ್ನ ಕೊಟ್ಟರು ಮಾತನಾಡೋದಕ್ಕೆ ಸ್ಪೀಕರ್ ಯುಟಿ ಖಾದರ್. ಆದ್ರೆ ಯಾವಾಗ ಸಿಸಿ ಪಾಟೀಲ್ ಅವರಿಗೆ ಮಾತನಾಡೋದಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ, ಈ ಹಿನ್ನೆಲೆಯಲ್ಲಿ ಬಿಜೆಪಿ ನಾಯಕರು ಧರಣಿ ಮಾಡೋದಕ್ಕೆ ಮುಂದಾಗ್ತಾರೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಲೈವ್ ನಲ್ಲಿದ್ದಾರೆ. ಮಾರುತೇಶ್, panchamasali ಹೋರಾಟ ಹಿಂಸಾತ್ಮಕ ರೂಪವನ್ನ ಪಡೆದಿರೋದು ಇಡೀ ರಾಜ್ಯ ನೋಡಿದೆ. ಈ ಒಂದು ವಿಚಾರ ಪೊಲಿಟಿಕಲಿ ನೋಡೋದಾದ್ರೆ ಬಿಜೆಪಿ ನಾಯಕರಿಗೆ ವಿಪಕ್ಷಗಳಿಗೆ ಒಂದು ಅಸ್ತ್ರ ಕೂಡ ಹೌದು. ಅದೇ ವಿಚಾರವಾಗಿ ಚರ್ಚೆಗೆ ಅವಕಾಶವನ್ನ ಕೊಡಿ ಅಂತ ಕೇಳ್ತಾ ಹೋಗ್ತಾರೆ. ಆದ್ರೆ ಇಲ್ಲಿ ಇಬ್ಬಗೆ ನೀತಿ ಕಂಡು ಬರ್ತಾ ಇದೆ ಮೇಲ್ನೋಟಕ್ಕೆ. ಒಂದು ಕಡೆ ಕಾಶಪ್ಪನವರಿಗೆ ಅವಕಾಶವನ್ನ ಕೊಡ್ತಾರೆ, ಸಿಸಿ ಪಾಟೀಲ್ ಅವರಿಗೆ ಕೊಡೋದಿಲ್ಲ ಅಂತ ಆದ್ರೆ ಏನಾಯ್ತು, ಯಾವ ರೀತಿಯಾಗಿ ಹೋರಾಟಕ್ಕೆ ಮುಂದಾದ್ರು ಬಿಜೆಪಿ ನಾಯಕರು?
ಅರುಣ್, ಬಹಳ ಪ್ರಮುಖವಾಗಿ panchamasali ನಿನ್ನೆಯ ಹೋರಾಟದ ಸಂದರ್ಭದಲ್ಲಿ ಆದಂಥ ಲಾಠಿ ಚಾರ್ಜನ್ನ ಬಗ್ಗೆ ಗೃಹ ಸಚಿವರು ಸದನಕ್ಕೆ ವಿವರಣೆಯನ್ನು ಕೊಡ್ತಾ ಇದ್ರು. ಅಂದ್ರೆ ಘಟನೆ ಹೇಗಾಯ್ತು, ಯಾವ ರೀತಿ ನಾವು ನಿಯಂತ್ರಣ ಮಾಡಲಿಕ್ಕೆ ಲಾಠಿ ಚಾರ್ಜ್ ಮಾಡಬೇಕಾಯ್ತು ಅನ್ನೋದ್ರ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ರು. ಇದಾದ ಮೇಲೆ ವಿಪಕ್ಷಗಳಿಗೆ ಮಾತನಾಡುವಂಥ ಅವಕಾಶವನ್ನ ಕೊಡಬೇಕಾಗಿತ್ತು. ಯಾಕೆಂದ್ರೆ ಗೃಹ ಸಚಿವರು ಮಾತನಾಡುವಂಥ ಸಂದರ್ಭದಲ್ಲಿ ವಿಪಕ್ಷಗಳು ಕೆಲ ಆಕ್ಷೇಪಗಳನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಗೃಹ ಸಚಿವರ ಉತ್ತರದ ಬಳಿಕ ವಿಪಕ್ಷಗಳಿಗೆ ಮಾತನಾಡುವಂಥ ಅವಕಾಶವನ್ನ ಕೊಡಬೇಕಾಗಿದ್ದಂಥ ಸ್ಪೀಕರ್ ಮತ್ತೆ ಆಡಳಿತ ಪಕ್ಷದ ಪರವಾಗಿ ಅವಕಾಶಗಳನ್ನ ಮಾಡಿಕೊಟ್ರು. ಒಂದು ಕಡೆ ಸಚಿವರಂತ ಕೃಷ್ಣ ಬೈರೇಗೌಡರು ಕೂಡ ಬಂದು ಮಧ್ಯದಲ್ಲಿ ಮಾತನಾಡಿದ್ರು. ಜೊತೆಗೆ ವಿಜಯಾನಂದ ಕಾಶಪ್ಪನವರಿಗೆ ಹೆಚ್ಚಿನ ಅವಕಾಶಗಳನ್ನ ಕೊಟ್ಟರು. ಆ ಸಂದರ್ಭದಲ್ಲಿ ವಿಜಯಾನಂದ ಕಾಶಪ್ಪನವರು RSSನ ಹೋರಾಟ ಇದು ಕಲ್ಲು ತೂರಾಟದಲ್ಲಿ RSSನ ಪಾತ್ರ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಚಡ್ಡಿ ಅನ್ನುವಂಥ ಪದ ಬಳಕೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ವಿಪಕ್ಷಗಳ ಆಕ್ರೋಶ ಮುಗಿಲು ಮುಟ್ಟಿತ್ತು. ಯಾಕಂದ್ರೆ ಸದನದ ಬಾವಿಗೆ ಇಳಿದು ಗಲಾಟೆ ಅಂದ್ರೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಕಾಗದಗಳನ್ನು ಹರಿದು ಸ್ಪೀಕರ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರು. ಆದ್ರೂ ಕೂಡ ವಿಪಕ್ಷಗಳಿಗೆ ಮಾತನಾಡುವಂತ ಅವಕಾಶವನ್ನ ಸ್ಪೀಕರ್ ಕೊಡ್ಲಿಲ್ಲ ಅನ್ನುವಂಥ ಆರೋಪವನ್ನ ಬಿಜೆಪಿ ಶಾಸಕರು ಮಾಡಿದ್ರು. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಗಲಾಟೆ ತೀವ್ರತರಕ್ಕೆ ಹೋಯ್ತು. ಆ ಸಂದರ್ಭದಲ್ಲಿ ಸ್ಪೀಕರ್ ಸದನವನ್ನ ಮುಂದೂಡಿಕೆಯನ್ನ ಮಾಡಿದ್ರು. ಸ್ಪೀಕರ್ ಅವರ ಈ ವರ್ತನೆ ಬಿಜೆಪಿ ಶಾಸಕರನ್ನ ಕೆರಳಿಸಿತ್ತು. ಹೀಗಾಗಿ ಮುಗೀತ ಅಂದ್ರೆ ಸದನ ಮುಂದೂಡಿಕೆ ಆಗ್ತಿದ್ದಂಗೆ ಸ್ಪೀಕರ್ ತಮ್ಮ ಚೇಂಬರ್ಗೆ ಹೋದ್ರು. ಬಿಜೆಪಿ ಶಾಸಕರು ಕೂಡ ಏಕಾಏಕಿ ಸ್ಪೀಕರ್ ಚೇಂಬರ್ಗೆ ತೆರಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸ್ಪೀಕರ್ ಈ ರೀತಿಯಾಗಿ ಏಕಪಕ್ಷೀಯವಾಗಿ ವರ್ತನೆ ಮಾಡಬಾರ್ದು, ವಿಪಕ್ಷಗಳಿಗೆ ಹೆಚ್ಚಿನ ಅವಕಾಶಗಳನ್ನು ಕೊಡಬೇಕು. CC Patil ಅವರು ಕೆಲ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದಾಗ, ಗೃಹ ಸಚಿವರ ವಿವರಣೆಯ ಸಂದರ್ಭದಲ್ಲಿ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದಾಗ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಆದರೆ ಆಡಳಿತ ಪಕ್ಷದ ಪರವಾಗಿಯೇ ಸ್ಪೀಕರ್ ಅವರು ವರ್ತಿಸ್ತಾ ಇದ್ದಾರೆ, ಏಕಪಕ್ಷೀಯವಾಗಿ ವರ್ತಿಸ್ತಾ ಇದ್ದಾರೆ. ಇದು ಸರಿಯಾದ ನಿರ್ಧಾರ ಅಲ್ಲ. ಈ ರೀತಿಯಾಗಿ ಸದನ ನಡೆಸೋದಾದ್ರೆ ನಾವು ಸದನಕ್ಕೆ ಯಾಕೆ ಬರಬೇಕು ಅನ್ನುವಂಥ ಆಕ್ರೋಶವನ್ನು ಕೂಡ ಸ್ಪೀಕರ್ ಚೇಂಬರ್ನ ಮುಂದೆ ಸ್ಪೀಕರ್ ಎದುರಿಗೆ ವ್ಯಕ್ತಪಡಿಸಿದ್ರು. ಒಂದು ರೀತಿ ಏರು ಧ್ವನಿಯಲ್ಲಿ ಸ್ಪೀಕರ್ನ ಮುಂದೆ ತಮ್ಮ ಹಕ್ಕೊತ್ತಾಯವನ್ನ ಬಿಜೆಪಿ ಶಾಸಕರು ಮಾಡಿದ್ರು. ಇನ್ನೂ ಕೆಲ ಶಾಸಕರು ಸ್ಪೀಕರ್ ಈ ರೀತಿ ನಡೆದುಕೊಳ್ಳೋದು ಸರಿಯಲ್ಲ, ಸ್ಪೀಕರ್ ವಿರುದ್ಧವೇ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಅನ್ನುವಂಥ ಆಗ್ರಹವನ್ನು ಕೂಡ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಬಳಿ ಸಾಕಷ್ಟು ಬಿಜೆಪಿ ಶಾಸಕರು ಆ ರೀತಿಯಾದಂಥ ಅಭಿಪ್ರಾಯವನ್ನು
ಎಸ್ ಮಾರುತೇಶ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಡೀಟೇಲ್ಸ್ ಪಡಿತೀನಿ ನಿಮ್ಮಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.